ನಮೋ ಬುದ್ಧಾಯ. ಆತ್ಮೀಯ ಬಂಧುಗಳೇ, ಒಮ್ಮೆ ತಥಾಗತ ಭಗವಾನ್ ಬುದ್ಧರಲ್ಲಿಗೆ ಒಬ್ಬ ಬ್ರಾಹ್ಮಣ ಪಂಡಿತನು ಬಂದು ಆದರ್ಶ ಸಮಾಜ ಎಂದರೇನು ಎನ್ನುವಂಥದ್ದನ್ನು ಹೇಳುತ್ತಾ ಹೋಗ್ತಾನೆ. ಈತನ ಪ್ರಕಾರ ಆದರ್ಶ ಸಮಾಜ ಎಂದರೆ ವೇದಗಳ ಪ್ರಕಾರ ಆದರ್ಶ ಸಮಾಜ ಎನ್ನುವಂಥದ್ದು ಚಾತುರ್ವರ್ಣ ವ್ಯವಸ್ಥೆಯನ್ನು ಪ್ರತಿಪಾದಿಸುವಂಥದ್ದೇ ಆದರ್ಶ ಸಮಾಜ ಅಂತ ಹೇಳ್ತಾರೆ. ಹಾಗಾದರೆ ಈ ಚಾತುರ್ವರ್ಣ ವ್ಯವಸ್ಥೆ ಅಡಿಯಲ್ಲಿ ಬರ್ತಕ್ಕಂಥ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂಬುವ ನಾಲ್ಕು ವರ್ಣಗಳು, ಈ ವರ್ ವರ್ಣಗಳ ಆಧಾರಿತವಾಗಿ ಸಂಬಂಧಗಳು ಅಸಮಾನತೆಯ ತತ್ವದಿಂದ ನಿಯಂತ್ರಿತವಾಗಿರಬೇಕು. ಈ ಎಲ್ಲ ವರ್ಗಗಳ ನಡುವೆ ಸಮಾನತೆ ಇರಕೂಡದು. ಅದಕ್ಕೆ ಬದಲಾಗಿ ಅಂತಸ್ತು, ಹಕ್ಕು ಬಾಧ್ಯತೆಗಳು, ವಿಶೇಷ ಸೌಲಭ್ಯಗಳಿಗೆ ಸಂಬಂಧಿಸಿದಂತೆ ಶ್ರೇಣೀಕೃತ ವ್ಯವಸ್ಥೆ ಇರಬೇಕು. ಈ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಬ್ರಾಹ್ಮಣರನ್ನು ಅತ್ಯಂತ ಮೇಲ್ಸ್ತರದಲ್ಲಿ ಇರಿಸಲಾಗಿದೆ. ನಂತರ ಕ್ಷತ್ರಿಯರನ್ನು ಬ್ರಾಹ್ಮಣರ ಕೆಳಗೆ, ಕ್ಷತ್ರಿಯರ ನಂತರ ಕೆಳಗೆ, ಶೂದ್ರರಿಗಿಂತ ಮೇಲೆ ವೈಶ್ಯರನ್ನು ಇರಿಸಲಾಗಿದೆ ಮತ್ತು ಶೂದ್ರನ್ನು ಎಲ್ಲರಿಗಿಂತಲೂ ಕನಿಷ್ಠ ಸ್ಥಾನದಲ್ಲಿ ಇರಿಸಲಾಗಿದೆ. ಇಂಥ ಚಾತುರ್ವರ್ಣ ವ್ಯವಸ್ಥೆಯನ್ನು ಪ್ರತಿಪಾದನೆ ಮಾಡುವಂಥ ವ್ಯವಸ್ಥೆಯೇ ಆದರ್ಶ ಸಮಾಜ ಎನ್ನುವುದನ್ನು ಆ ಬ್ರಾಹ್ಮಣ ಪಂಡಿತನು ಪ್ರತಿಪಾದನೆ ಮಾಡುವಾಗ ಈ ತಥಾಗತ ಭಗವಾನ್ ಬುದ್ಧರು ಈ ಸಿದ್ಧಾಂತವನ್ನು ಬಲವಾಗಿ ವಿರೋಧಿಸುತ್ತಾರೆ. ಮತ್ತು ತಥಾಗತ ಭಗವಾನ್ ಬುದ್ಧರು ತನ್ನ ಜೀವಿತದ ಉದ್ದಕ್ಕೂ ಜಾತಿಯ ಅತ್ಯಂತ ಕಡು ವಿರೋಧಿಯಾಗಿಯೂ ಸಮಾನತೆಯನ್ನು ಎತ್ತಿ ಹಿಡಿದ ಪ್ರಪಂಚದ ಮೊಟ್ಟ ಮೊದಲ ದಾರ್ಶನಿಕನಾಗಿಯೂ ನಮ್ಮ ಮೊದಲ ನಮ್ಮ ಮಧ್ಯೆ ನಿಲ್ತಾರೆ ತಥಾಗತ ಭಗವಾನ್ ಬುದ್ಧರು. ಪ್ರಿಯ ಬಂಧುಗಳೇ ಪ್ರಿಯ ಬಂಧುಗಳೇ ಜಾತಿ ಮತ್ತು ಅಸಮಾನತೆಗಳ ಪರವಾಗಿದ್ದ ಯಾವ ವಾದವೂ ಯಾವ ವಾದವನ್ನು ಕೂಡ ತಥಾಗತ ಭಗವಾನ್ ಬುದ್ಧರು ಒಪ್ಪಿಕೊಳ್ಳಲಿಲ್ಲ. ಮತ್ತು ಒಬ್ಬ ಅಸಲ್ಯಾನ ಎನ್ನುವಂತಹ ಬ್ರಾಹ್ಮಣ ಪಂಡಿತನು, ನಾನು ಶ್ರೇಷ್ಠ ಕುಲಕ್ಕೆ ಸೇರಿರ್ತಕ್ಕಂಥ ಬ್ರಾಹ್ಮಣ ಕುಲದವನು ಮತ್ತು ಎಲ್ಲ ವರ್ಣಗಳಲ್ಲಿ ಚಾತುರ್ವರ್ಣಗಳಲ್ಲಿ ಮೊದಲನೇ ವರ್ಣಕ್ಕೆ ಸೇರಿರ್ತಕ್ಕಂಥ ನಾವುಗಳೇ ಶ್ರೇಷ್ಠ ಎನ್ನುವುದನ್ನು ಭಗವಾನ್ ಬುದ್ಧರಲ್ಲಿ ಪ್ರತಿಪಾದನೆ ಮಾಡ್ತಾರೆ. ಪ್ರಿಯ ಬಂಧುಗಳೇ, ಆತ ತಮ್ಮ ಶ್ರೇಷ್ಠತೆಯ ಕುರಿತು ಹಿರಿಮೆಯನ್ನು ಪ್ರತಿಪಾದಿಸುತ್ತಾ ಒಂದು ವಾದವನ್ನು ಮುಂದೆ ಇಡ್ತಾನೆ. ಎಲ್ಲ ವರ್ಣಗಳು ಕೀಳಾಗಿರುವುದರಿಂದ ಬ್ರಾಹ್ಮಣ ವರ್ಗವೇ ವರ್ಣವೇ ಮೇಲು ಅಂತೇಳಿ ಪ್ರತಿಪಾದನೆ ಮಾಡುತ್ತಾ, ಎಲ್ಲ ವರ್ಣದ ಜನರು ಕಪ್ಪಗಿರುವುದರಿಂದ ಬ್ರಾಹ್ಮಣರು ಮಾತ್ರ ಶ್ವೇತವರ್ಣಕ್ಕೆ ಸಲ್ಲಿದವರಾಗಿದ್ದಾರೆ, ಅದಕ್ಕೆ ಅವರು ಶ್ರೇಷ್ಠ ಸ್ಥಾನದಲ್ಲಿ ನಿಲ್ತಾರೆ ಅಂತ ಒಂದನ್ನು ಪ್ರತಿಪಾದನೆ ಮಾಡ್ತಾರೆ. ಮತ್ತು ಮುಂದುವರೆದು ಆ ವ್ಯಕ್ತಿ ಪ್ರತಿಪಾದನೆ ಮಾಡ್ತಾನೆ, ಬ್ರಹ್ಮನ ಮಕ್ಕಳು ನಾವೆಲ್ಲರೂ, ನಾವೆಲ್ಲರೂ ಆ ಬ್ರಹ್ಮಣನ ಮಕ್ಕಳು ಮತ್ತು ಅವನ ಬಾಯಿಯಿಂದ ಹುಟ್ಟಿದವರು, ಅವನ ಸಂತಾನ ನಾವುಗಳು, ಅವನ ಸೃಷ್ಟಿ ಮತ್ತು ಈ ಸೃಷ್ಟಿಯ ವಾರಸುದಾರರು ನಾವು, ಎಲ್ಲ ಹಕ್ಕುಗಳ ಎಲ್ಲ ಸೃಷ್ಟಿಯ ಮೇಲೆ ಅಧಿಕಾರ, ಪರಮಾಧಿಕಾರ ನಮಗಿದೆ ಅಂತೇಳಿ ಗೌತಮ ಬುದ್ಧರಲ್ಲಿ ಆ ಅಸಲಯಾನ ಎನ್ನುವಂತಹ ಬ್ರಾಹ್ಮಣ ವ್ಯಕ್ತಿಯು ಪ್ರತಿಪಾದನೆ ಮಾಡ್ತಾನೆ. ಪ್ರಿಯ ಬಂಧುಗಳು, ಅದನ್ನ ಸೂಕ್ಷ್ಮವಾಗಿ ಗಮನಿಸಿರ್ತಕ್ಕಂಥ ತಥಾಗತ ಭಗವಾನ್ ಬುದ್ಧರು ಅವನ ಪ್ರಶ್ನೆಗಳಿಗೆ ಉತ್ತರವನ್ನ ಈ ರೀತಿ ನೀಡ್ತಾನೆ. ಆ ಪ್ರತಿಯೊಂದು ಪ್ರಶ್ನೆಗಳಿಗೂ ಎಷ್ಟೊಂದು ವೈಜ್ಞಾನಿಕ ನಿಖರವಾಗಿ ಉತ್ತರವನ್ನ ನೀಡ್ತಾರೆ ತಥಾಗತ ಭಗವಾನ್ ಬುದ್ಧರು ಎನ್ನುವಂಥದ್ದನ್ನ ನಾವು ಬಹಳಷ್ಟು ವಿಮರ್ಶಾತ್ಮಕವಾಗಿ ನೋಡಬೇಕಾಗಿದೆ. ಪ್ರಿಯ ಬಂಧುಗಳೇ, ಭಗವಾನ್ ಬುದ್ಧರಲ್ಲಿ ಎಂತಹ ಒಂದು ವಿರೋಧದ ಶಕ್ತಿ ಇದ್ದರೂ ಅದನ್ನು ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಅವರ ಉತ್ತರವನ್ನು ನೀಡಿ ಅವರ ಬಾಯಿ ಮುಚ್ಚಿಸುವ ಕೆಲಸವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಅಸಲಯಾನ ಎನ್ನುವಂಥ ಆ ಒಂದು ಬ್ರಾಹ್ಮಣ ವ್ಯಕ್ತಿ ಪಂಡಿತ ಹೇಳಿರ್ತಕ್ಕಂಥ ಪ್ರಶ್ನೆಗೆ ಬ್ರಾಹ್ಮಣರು ನಾವೇ ಶ್ರೇಷ್ಠರು, ಬ್ರಹ್ಮನ ಬಾಯಿಯಿಂದ ಹುಟ್ಟಿದವರು, ಬ್ರಹ್ಮನ ಮಕ್ಕಳು, ಬ್ರಹ್ಮನ ಸಂತಾನ ಅಂತ ಹೇಳತಕ್ಕಂಥ ಅವರುಗಳಿಗೆ ನೇರ ದಿಟ್ಟ ಉತ್ತರವನ್ನ ತಥಾಗತ ಭಗವಾನ್ ಬುದ್ಧರು ಈ ರೀತಿಯಾಗಿ ನೀಡ್ತಾರೆ. ಪ್ರಿಯ ಬಂಧುಗಳೇ, ಹಾಗಾದರೆ ಅಸಲಯಾನ, ಬ್ರಾಹ್ಮಣ ಯುವಕನು ಬ್ರಾಹ್ಮಣ ಹುಡುಗಿಯೊಬ್ಬಳನ್ನು ಕೂಡಿದರೆ ಅವರಿಬ್ಬರ ಮಿಲನದಿಂದ ಹುಟ್ಟುವುದು ಏನಿರಬಹುದು? ನೋಡ್ರಿ, ಪ್ರಶ್ನೆ ಮಾಡ್ತಾನೆ, ನಾವು ಬ್ರಾಹ್ಮಣ ಸಂತಾನ, ಬ್ರಹ್ಮನ ಬಾಯಿಯಿಂದ ಹುಟ್ಟಿದವರು, ಬ್ರಹ್ಮನ ಮಕ್ಕಳು ಅಂತ ಹೇಳಿದಕ್ಕೆ ಆ ಅಸಲಯನನಿಗೆ ತಥಾಗತ ಭಗವಾನ್ ಬುದ್ಧರು ಈ ರೀತಿಯ ಉತ್ತರವನ್ನು ನೀಡ್ತಾರೆ. ಒಬ್ಬ ಬ್ರಾಹ್ಮಣ ಯುವಕ ಬ್ರಾಹ್ಮಣ ಹುಡುಗಿಯೊಬ್ಬಳು ಕೂಡಿದರೆ ಅವರಿಬ್ಬರ ಮೇಲಿನಿಂದ ಹುಟ್ಟುವುದು ಏನಾಗಿರಬಹುದು? ಪ್ರಶ್ನೆ ಮಾಡ್ತಾ ಹೇಳ್ ಕೇಳ್ತಾರೆ, ಒಂದು ಪ್ರಾಣಿಯೋ, ಅವರಿಬ್ಬರಿಂದ ಜನಿಸಿರ್ತಕ್ಕಂಥದ್ದು ಯಾವ ಪ್ರಾಣಿಯೋ ಅಥವಾ ಮಗುವೋ? ಇದಕ್ಕೆ ಅಸಲಯನ ಯಾವುದೇ ಉತ್ತರ ಕೊಡದೆ ನಿರುತ್ತರನಾದನು. ಒಬ್ಬ ವ್ಯಕ್ತಿಯ ಉದರದಲ್ಲಿಯೇ ಹುಟ್ಟತಕ್ಕಂಥ ನೀವುಗಳು ಬ್ರಹ್ಮನ ಬಾಯಿಯಲ್ಲಿ ಬ್ರಹ್ಮನ ಸಂತಾನ ಎನ್ನುವಂಥ ಉತ್ತರವನ್ನು ಕೊಡ್ತಿರಲ್ಲ, ಇದಕ್ಕೆ ಯಾವುದಾದರೂ ವೈಜ್ಞಾನಿಕ ಕಾರಣ ಇದೆಯೇ, ಹಿನ್ನೆಲೆ ಇದೆಯೇ ಶ್ರೇಷ್ಠತೆಗೆ ಎನ್ನುವಂಥದ್ದನ್ನು ತಥಾಗತ ಭಗವಾನ್ ಬುದ್ಧರು ಪ್ರತಿಪಾದನೆ ಮಾಡ್ತಾರೆ. ಮತ್ತು ಅಸಲಯನನಿಗೆ ಮುಂದುವರೆದು, ಅಸಲಯನ, ನಿನಗೆ ಗೊತ್ತಿದೆಯಾ, ಯೋಣ ಮತ್ತು ಕಾಂಬೋಜ ಎನ್ನುವ ದೇಶಗಳಲ್ಲಿ ಗಣಗಳಲ್ಲಿ ಎರಡೇ ಎರಡು ವರ್ಗಗಳಿವೆ, ನಿನಗೆ ಗೊತ್ತಿದೆಯಾ? ಅಲ್ಲಿ ಯಜಮಾನರು ಮತ್ತು ಗುಲಾಮರು, ಅಥವಾ ಆಳಿಸಿಕೊಳ್ಳುವವರು, ಆಳುವವರು ಎಂಬುವ ವರ್ಗವಿದೆ. ಆದರೆ ಅಲ್ಲಿ ಯಾವತ್ತೂ ತಾರತಮ್ಯ ಇಲ್ಲ. ಅಲ್ಲಿ ಎರಡೇ ವರ್ಗಗಳಿರುವುದರಿಂದ ಆಳುವ ವರ್ಗದವನು ಆಳಿಸಿಕೊಳ್ಳುವ ವರ್ಗಕ್ಕೆ ಇರ್ತಾನೆ, ಆಳಿಸಿಕೊಳ್ಳುವ ವರ್ಗದಿಂದ ಆಳುವ ವರ್ಗಕ್ಕೆ ಇರುವಂಥ ವ್ಯವಸ್ಥೆ ಇದೆ. ಇದಲ್ಲವೇ ಆದರ್ಶ ಸಮಾಜ?
ಇದಲ್ಲವೇ ಆದರ್ಶ ಸಮಾಜ ಅಂತೇಳಿ ತಥಾಗತ ಭಗವಾನ್ ಬುದ್ಧರು ಚಾತುರ್ವರ್ಣ ವ್ಯವಸ್ಥೆಯಲ್ಲಿರ್ತಕ್ಕಂಥ ಲೋಪವನ್ನ ಮನಮುಟ್ಟುವಂತೆ ಆತನಿಗೆ ತಿಳಿಸ್ತಾರೆ ಪ್ರಿಯ ಬಂಧುಗಳೇ. ಈ ರೀತಿಯ ಶ್ರೇಣೀಕೃತವಾಗಿರ್ತಕ್ಕಂಥ ಸಾಮಾಜಿಕ ವ್ಯವಸ್ಥೆಯನ್ನ ಸಮರ್ಥಿಸಿಕೊಳ್ಳುವ ನೀವು ಯಾವ ಶ್ರೇಷ್ಠ ಸಮಾಜಕ್ಕೆ ಸೇರ್ತೀರಿ, ಅದು ಹೇಗೆ ಆದರ್ಶ ಸಮಾಜ ಆಗ್ತದೆ ಎನ್ನುವಂಥದ್ದನ್ನ ಆ ವ್ಯಕ್ತಿಗೆ, ಆ ಅಸಲಯನ ಎಂಬ ಪಂಡಿತನಿಗೆ ಮಾರ್ಮಿಕವಾಗಿ ತಥಾಗತ ಭಗವಾನ್ ಬುದ್ಧರು ಹೇಳ್ತಾರೆ. ಮುಂದುವರೆದು ತಥಾಗತ ಭಗವಾನ್ ಬುದ್ಧರು ವೃತ್ತಿಯಲ್ಲಿ ಯಾವುದೂ ಶ್ರೇಷ್ಠವಿಲ್ಲ, ಕನಿಷ್ಠವಿಲ್ಲ ಎನ್ನುವಂಥದ್ದನ್ನು ಪ್ರತಿಪಾದನೆ ಮಾಡ್ತಾರೆ. ಮತ್ತೆ ಜಗತ್ತು ಜಾತಿ ಇಲ್ಲದ, ಅಸಮಾನತೆ ಇಲ್ಲದ, ಶ್ರೇಷ್ಠತೆ ಮತ್ತು ಕನಿಷ್ಠತೆ ಇಲ್ಲದ ಈ ಜಗತ್ತಿನಲ್ಲಿ ಎಲ್ಲರೂ ಸಮಾನರು ಎಂಬುವ ತತ್ವಕ್ಕೆ ಒಳಪಟ್ಟು ಬದುಕ್ತಾರಲ್ಲ, ಅದುವೇ ಆದರ್ಶ ಸಮಾಜ. ಅದು ಈ ಜಗತ್ತಿನಲ್ಲಿ ಉಂಟಾಗಬೇಕಾಗಿದೆ. ಅಂತಹ ಸಮಾಜ ನಿರ್ಮಾಣವಾಗಬೇಕಾಗಿದೆ. ಇಂಥ ಸಮಾಜದಲ್ಲಿ ಅವರಂತೆ ನಾನು, ನನ್ನಂತೆ ಅವರು ಎಂದು ಇತರರೊಂದಿಗೆ ನೀನು ನಿನ್ನನ್ನು ನೀನು ಗುರುತಿಸಿಕೊಳ್ತಕ್ಕಂಥ ಇರ್ತಕ್ಕಂಥ ಅವಕಾಶಗಳಿರ್ತದಲ್ಲ, ಅದುವೇ ಆದರ್ಶ ಸಮಾಜ ಅಂತ ಹೇಳಿ ತಥಾಗತ ಭಗವಾನ್ ಬುದ್ಧರು ಆತನಿಗೆ ಅರ್ಥೈಸುವಂತೆ ಮಾಡ್ತಾರೆ ಪ್ರಿಯ ಬಂಧುಗಳು. ಆಗ ಅಸಲಯನ ತನ್ನ ತನ್ನಲ್ಲಿರ್ತಕ್ಕಂಥ ವಿಚಾರಧಾರೆಗಳನ್ನು ಕೈಬಿಟ್ಟು ಭಗವಾನ್ ಬಿದ್ ಬುದ್ಧರ, ತಥಾಗತ ಭಗವಾನ್ ಬುದ್ಧರ ಒಂದು ವೈಜ್ಞಾನಿಕ ವಿಚಾರಗಳನ್ನು ಅರಿತುಕೊಂಡ ತಥಾಗತ ಭಗವಾನ್ ಬುದ್ಧರಿಗೆ ಅಸಲಯನ ಶರಣಾಗತಿಯಾಗಿ ಆತನ ಧಮ್ಮವನ್ನು ಅನುಸರಿಸ್ತಾರೆ. ಇದು ಜಗತ್ತಿನ ಬೆಳಕಿನ ಹಾದಿಯನ್ನು ತೋರಿಸುತ್ತಿರುವ ಭಗವಾನ್ ಬುದ್ಧರ ಸಂದೇಶಗಳಿಗಿರುವ ತಾಕತ್ತು ಮತ್ತು ತಥಾಗತ ಭಗವಾನ್ ಬುದ್ಧರ ಸಂದೇಶಗಳಲ್ಲಿರುವ ಶಕ್ತಿ ಬಂಧುಗಳೇ. ಹಾಗಾಗಿ ತಥಾಗತ ಭಗವಾನ್ ಬುದ್ಧರು ಅವರ ವಿಚಾರಗಳ ಅಡಿಯಲ್ಲಿ ನಾವು ಸಾಗಿದಾಗ ಬೆಳಕಿನ ಹಾದಿಯಲ್ಲಿ ಸಾಗಿದಂತೆ. ನಮೋ ಬುದ್ಧಾಯ.